ಸಂತೋಷಂ ಅಪಾರ್ಟ್ಮೆಂಟಲ್ಲಿ ಎರಡನೇ ಮಾಡಿಯಲ್ಲಿರುವ ಅಂಜಲಿ ವರುಣ್ ಎನ್ನುವ ನವದಂಪತಿಗಳು ಯಾವ ತೊಂದ್ರೆನೂ ಇಲ್ಲದೆ ಸಂತೋಷವಾಗಿ ಜೀವನ ಮಾಡಿಕೊಂಡು ಸಾಫ್ಟ್ವೇರ್ ಕಂಪನಿಯಲ್ಲಿ ಪಕ್ಕಪಕ್ಕನೆ ಕೂತ್ಕೊಂಡು ಸಂತೋಷವಾಗಿ ಮಾತಾಡ್ಕೊಂಡು ಕೆಲಸ ಮಾಡ್ತಿದ್ರು. ಅಂಜಲಿ ವರುಣ್ನ ಜೋಡಿ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿರುವ ಜೋಡಿ. ಅಂಜಲಿ ವರುಣ್ ಮೊದಲು ಪ್ರೀತಿ ಮಾಡಿ ಮನೆಯಲ್ಲಿರುವವರನ್ನು ಒಪ್ಪಿಸಿ ಮದ್ವೆ ಮಾಡ್ಕೊಂಡ್ರು. ಒಂದು ದಿನ ಅವರು ಕಾರಲ್ಲಿ ಹೋಗ್ತಾ, ಅಂಜಲಿ, ಸೀತಾಫಲಕ್ಕೋಸ್ಕರ ನಿನ್ನ ತಂಗಿ ಇರುವ ಹಳ್ಳಿಗೆ ನಾವು ಹೋಗ್ಬೇಕಾ? ಹೌದು ವರುಣ್, ನಾವು ಹೋಗೋದು ತುಂಬಾ ಮುಖ್ಯನೇ. ನಿಮ್ಗೆ ಗೊತ್ತಲ್ವಾ, ಸಿಟಿಯಲ್ಲಿ ಸಿಗುವ ಸೀತಾಫಲಕ್ಕಿಂತ ಹಳ್ಳಿಯಲ್ಲಿ ಸಿಗುವ ಸೀತಾಫಲ ಫ್ರೆಶ್ ಆಗಿರುತ್ತೆ. ನನ್ನ ತಂಗಿ ವೈಶಾಲಿ, ಅವಳ ಗಂಡ ಚಂದ್ರ ನಮಗೋಸ್ಕರ ಸೀತಾಫಲವನ್ನು ಮರದಿಂದ ಕುಯ್ದಿಟ್ಟಿರ್ತಾರೆ. ಗೊತ್ತು ಅಂಜಲಿ, ಲಾಸ್ಟ್ ವೀಕ್ ಹೋಗಿದ್ದೆ ಅಲ್ವಾ, ಮತ್ತೆ ಪುನಃ ಈ ವೀಕ್ ಹೋಗ್ಬೇಕಾ? ನಾವು ಎವ್ರಿ ವೀಕ್ ಹೋಗ್ತಾ ಇದ್ರೆ ಅವ್ರ ಮುಂದೆ ನಾವು ತುಂಬಾ ಚೀಪ್ ಆಗ್ತೀವಿ ಅಂಜಲಿ. ಇಲ್ಲ ವರುಣ್, ನನ್ ತಂಗಿ ಅವಳ ಗಂಡ ಹಾಗೆ ಎಲ್ಲ ಯೋಚನೆ ಮಾಡೋದಿಲ್ಲ. ನಾವು ಹೋದಾಗ ಎಲ್ಲ ಅವ್ರ ಮುಖದಲ್ಲಿ ಎಷ್ಟು ಸಂತೋಷ ಕಾಣುತ್ತೆ ಅಂತ ನೀವು ನೋಡ್ತೀರಲ್ವಾ? ಹೌದು ಅಂಜಲಿ, ನಾವು ಹೋದಾಗ ಎಲ್ಲ ವೈಶಾಲಿ ಚಂದ್ರಂ ತುಂಬಾನೇ ಸಂತೋಷ ಪಡ್ತಾರೆ. ನಾವು ಹೋದಾಗೆಲ್ಲ ತಮ್ಮನಾದ ಚಂದ್ರಂ ಮೀನ್ನ ತಗೊಂಬರ್ತಾರೆ. ನಿನ್ನ ತಂಗಿ ನಮಗೋಸ್ಕರ ಅಡಿಗೆ ಮಾಡಿ ಕೊಡ್ತಾಳೆ. ನಾವು ತಿಂದು ಸಂತೋಷವಾಗಿ ನಿದ್ರೆ ಮಾಡ್ತೀವಿ. ಹೀಗೆ ಕಾರನ್ನು ಹಳ್ಳಿಯಲ್ಲಿರುವ ವೈಶಾಲಿ ಮನೆ ಮುಂದೆ ನಿಲ್ಸಿದ್ರು. ಅಂಜಲಿ, ವೈಶಾಲಿ ಮನೆಗೆ ಬಂದೋ. ವರುಣ್, ಅಷ್ಟ್ ಬೇಗ ನನ್ ತಂಗಿ ಮನೆ ಬಂದ್ಬಿಡ್ತಾ? ಬಂದೋ ಅಂಜಲಿ, ಬಾ. ಹಾಗೆ ಹೇಳಿ ಅವರಿಬ್ಬರು ಇಳಿದು ವೈಶಾಲಿ ಮನೆಗೆ ಬಂದ್ರು. ವೈಶಾಲಿ ಚಂದ್ರಂ ಅವರಿಬ್ಬರನ್ನು ನೋಡಿ ತುಂಬಾನೇ ಸಂತೋಷಪಟ್ರು. ಅವರಿಬ್ಬರನ್ನು ಕುರ್ಚಿ ಮೇಲೆ ಕೂರ್ಸಿ ಎಲ್ಲರೂ ಸೇರಿ ಸಂತೋಷವಾಗಿ ಮಾತಾಡ್ತಿದ್ರು. ವೈಶಾಲಿ, ಯಾಕೆ ಲೇಟ್ ಮಾಡ್ತಾ ಇದ್ದೀಯಾ? ಇವತ್ ಬೆಳಿಗ್ಗೆ ಕುಯ್ದ ಆ ಸೀತಾಫಲವನ್ನು ಬೇಗ ತಂದ್ಕೊಡು. ಅದು ಎಲ್ಲಿದೆ ಅಂತ ಅಂಜಲಿಯವರು ಹುಡ್ಕಾಡ್ತಾ ಇದ್ದಾರೆ. ನಾವು ಇಲ್ಲಿಗೆ ಬಂದಿರೋದು ಅದಕ್ಕೋಸ್ಕರ ತಾನೇ? ಆ ಬಾವಾ, ಇವಾಗ್ಲೇ ತರ್ತೀನಿ. ಹಾಗೆ ಹೇಳಿ ವೈಶಾಲಿ ಹೊರಗೆ ಬಂದ್ಲು. ಚಂದ್ರಂ ಮತ್ತು ವರುಣ್ ಮಾತಾಡ್ತಾ ಇರುವಾಗ ವೈಶಾಲಿ ಹೊರಗಡೆ ಹೋಗಿ ತಾಜಾ ತಾಜಾವಾದ ಸೀತಾಫಲವನ್ನು ತಂದು ಅಂಜಲಿಗೆ ಕೊಟ್ಲು. ಅಂಜಲಿ ಅದನ್ನು ಸಂತೋಷವಾಗಿ ನೋಡಿ ಸಮಯವನ್ನು ವ್ಯರ್ಥ ಮಾಡದೆ ತಿನ್ನಲು ಆರಂಭಿಸಿದ್ಲು. ಬಾವಾ, ಮೀನಿನ್ ಸಾರು ಬಿಸಿ ಬಿಸಿಯಾಗಿದೆ. ಇವಾಗ ತಿಂತೀರಾ, ಆಮೇಲೆ ತಿಂತೀರಾ? ಬೇಕಂದ್ರೆ ಇವಾಗ ಹಾಕ್ಕೊಡ್ತೀನಿ, ಇಲ್ಲದಿದ್ರೆ ಆಮೇಲೆ ಬೇಕಂದ್ರೆ ಆಮೇಲೆ ಊಟ ಮಾಡಿ. ನಾನು ಹೊಲದತ್ರ ಹೋಗ್ಬರ್ತೀನಿ, ಬೇಕಂದ್ರೆ ಅಕ್ಕನ್ ಜೊತೆ ಹಾಕಿಸ್ಕೊಂಡು ಊಟ ಮಾಡಿ. ಸರಿ ವೈಶಾಲಿ, ನೀನು ಹೊರಡು, ನಾನು ಅಣ್ಣ ಆಮೇಲೆ ತಿಂತೀವಿ. ನಾನು ಕಳ್ಳು ತಂದಿದ್ದೀನಲ್ವಾ, ಅದ್ನ ಕುಡ್ಕೊಂಡು ಆಮೇಲೆ ನಾವಿಬ್ರು ತಿಂತೀವಿ. ಸರಿ ರೀ. ಹಾಗೆ ಹೇಳಿ ವೈಶಾಲಿ ಹೊರಟೋದ್ಲು. ಅಂಜಲಿ ಸೀತಾಫಲನ ತಿಂತಾ ಇದ್ಲು. ಚಂದ್ರ ಮತ್ತು ವರುಣ್ ಮಾತಾಡ್ಕೊಂಡೇ ಕಳ್ ಕುಡಿತಾ ಇದ್ರು. ಅಂಜಲಿ ಸೀತಾಫಲವನ್ನು ತಿಂದು, ಸೀತಾಫಲ ತಿಂದಿದ್ದು ಸಾಕು, ಇವಾಗ ಹೋಗಿ ಸೂಪರ್ ಆಗಿರುವ ಮೀನ್ಸಾರಲ್ಲಿ ಊಟ ಮಾಡ್ತೀನಿ. ಹಾಗೆ ಹೇಳಿ ಚಂದ್ರ ಮತ್ತು ವರುಣ್ನ ನೋಡಿ, ವರುಣ್, ನನಗೆ ತುಂಬಾ ಹಸಿವಾಗ್ತಾ ಇದೆ. ಮೀನ್ ಸಾರಲ್ಲಿ ನಾನು ಊಟ ಮಾಡ್ತೀನಿ. ನಿಮ್ಮಿಬ್ರಿಗೂ ಇವಾಗ ಹಾಕ್ಲಾ ಅಥವಾ ಆಮೇಲೆ ಊಟ ಮಾಡ್ತೀರಾ? ಹಾಕು ಅಂಜಲಿ. ಹಾಗೆ ಹೇಳಿದಾಗ ಅಂಜಲಿ ಅವರಿಗೂ ಕೂಡ ಮೀನ್ಸಾರಲ್ಲಿ ಊಟ ಕೊಟ್ಟು ಅವಳು ಕೂಡ ಹಾಕೊಂಡು ಊಟ ಮಾಡ್ತಿದ್ಲು. ಹೊಲಕ್ಕೆ ಹೋದ ವೈಶಾಲಿ ಹೊಲದಿಂದ ಹುಲ್ಲುಗಳನ್ನು ತೆಗೆದುಕೊಂಡು ಮನೆಗೆ ಬರ್ತಾ ಇದ್ಲು. ಮನೆ ಹತ್ರ ಚಂದ್ರಂ, ವರುಣ್ ಮತ್ತು ಅಂಜಲಿ ಊಟ ಮಾಡಿ ಮಾತಾಡ್ತಾ ಇರುವಾಗ ವೈಶಾಲಿ ಹುಲ್ಲನ್ನು ತೆಗೆದುಕೊಂಡು ಮನೆಗೆ ಬಂದ್ಲು. ತಂಗಿ, ನಾವಿನ್ನು ಹೊರಡ್ತೀವಿ. ಸರಿ ಅಕ್ಕ, ಹುಷಾರಾಗಿ ಹೋಗಿ. ಹಾಗೆ ಹೇಳಿದ ತಕ್ಷಣ ಅಂಜಲಿ ಮತ್ತು ವರುಣ್ ಸಿಟಿಗೆ ಹೊರಟೋದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ಒಂದು ದಿನ ಬಾಲ್ಕನಿಯಲ್ಲಿ ನಿಂತ್ಕೊಂಡು ಹೊರಗೆ ರೋಡನ್ನು ನೋಡ್ತಾ ಇದ್ದಾಗ ಅಂಜಲಿಗೆ ಇಷ್ಟವಾದ ಐಸ್ ಕ್ರೀಮ್ನ ವರುಣ್ ತಗೊಂಬಂದ. ಅಂಜಲಿ, ಈ ಐಸ್ ಕ್ರೀಮ್ನ ತಿನ್ನು. ಓ, ನನಗೆ ಇಷ್ಟವಾದ ಐಸ್ ಕ್ರೀಮ್ನ ನೀವು ಇನ್ನೂ ಮರ್ತಿಲ್ವಾ? ನಿನಗೆ ಇಷ್ಟವಾದ ವಸ್ತುಗಳನ್ನ ನಾನ್ ಮರೆತ್ರೆ ನಿನ್ನನ್ನೇ ಮರೆತ ಹಾಗೆ. ಅದಕ್ಕೇನೆ ನಾನ್ ಯಾವತ್ತೂ ನಿನಗೆ ಇಷ್ಟವಾದ ವಸ್ತುಗಳನ್ನ ಮರೆಯೋದೇ ಇಲ್ಲ. ಪ್ರೀತಿ ಮಾಡಿ ಮದ್ವೆ ಮಾಡ್ಕೊಂಡ ಗಂಡ ಅಂದ್ರೆ ನಿಮ್ಮ ತರನೇ ಇರ್ಬೇಕು. Thank you Anjali. ಸರಿ ಹೇಳು, ಈ ವೀಕೆಂಡಲ್ಲಿ ನಿನ್ನ ಬರ್ಡೇ ಬರ್ತಾ ಇದೆ, ಹೇಗೆ ಸೆಲೆಬ್ರೇಷನ್ ಮಾಡಿದ್ರೆ ನೀನ್ ಸಂತೋಷ ಪಡ್ತೀಯಾ? ಅತ್ತೆಯವರ ಮನೆಗೆ ಹೋಗೋಣ ರೀ. ಅಯ್ಯೋ ಅಂಜಲಿ, ಮಂತ್ಲಿ 2 ವೀಕ್ಸ್ ಅಮ್ಮ ಅವ್ರ ಜೊತೆ ತಾನೇ ಇರ್ತೀವಿ. ಪ್ಲೀಸ್ ಈ ಸಲ ಬೇರೆಲ್ಲಾದ್ರೂ ಹೋಗೋಣ. ಊರಲ್ಲಿರುವ ತಂಗಿ ಹತ್ರ ಹೋಗೋಣ. ಈ ಸಲ ನಾವು ಹೋಗೋದ್ ಬೇಡ, ಅವ್ರನ್ನ ಇಲ್ಲಿಗ್ ಬರಕ್ ಹೇಳ್ತೀನಿ. ಏನ್ ಹೇಳ್ತೀಯಾ? ಆ, ಹಾಗೇನೇ ಮಾಡೋಣ. ಇದು ತುಂಬಾ ಚೆನ್ನಾಗಿದೆ. ಎಲ್ರ ಮುಂದೆ ನನ್ನ ಬರ್ಡೇ ಸೆಲೆಬ್ರೇಷನ್ ನನ್ನಿಂದ ಮರೆಯಕ್ಕೆ ಆಗಲ್ಲ. ನಾವೇ ಯಾವಾಗ್ಲೂ ಎಲ್ರತ್ರ ಹೋಗ್ತೀವಿ, ಯಾರೂ ಇಲ್ಲಿಗೆ ಬರದೇ ಇಲ್ಲ. ಎಲ್ರಿಗೂ ಹೇಳ್ರಿ, ಅವರೆಲ್ಲ ಇಲ್ಲೇ ಬರ್ಲಿ, ಸೆಲೆಬ್ರೇಷನ್ ಮಾಡೋಣ. ನಾನ್ ಕೂಡ ಅದನ್ನೇ ಆಲೋಚನೆ ಮಾಡ್ದೆ ಅಂಜಲಿ. ಇನ್ನು ಯಾಕೆ ತಡ ಮಾಡೋದು ವರುಣ್? ಫೋನ್ನ ತಗೊಂಬಂದು ಎಲ್ರಿಗೂ ಫೋನ್ ಮಾಡಿ. ಆ ಕಡೆ ನಿಮ್ಮ ಅತ್ತೆಯವ್ರನ್ನ ಕರಿಬೇಕು, ಈ ಕಡೆ ನಮ್ಮ ಅತ್ತೆಯವ್ರನ್ನ ಕೂಡ ಕರಿಬೇಕು. ಇಬ್ಬರಲ್ಲಿ ಯಾರ್ ಬರದಿದ್ರೂ ಕೂಡ ನನ್ ಬರ್ಡೇ ಸೆಲೆಬ್ರೇಷನ್ ಮಾಡ್ಕೊಳ್ಳೋದಿಲ್ಲ. ಆಮೇಲೆ ನಾನು ಹೇಳ್ಲಿಲ್ಲ ಅಂತ ಮಾತ್ರ ಹೇಳ್ಬಾರ್ದು. ಖಂಡಿತವಾಗಿ ಎಲ್ಲರೂ ಬರ್ತಾರೆ. ಹೀಗೆ ಇಬ್ಬರು ಸಂತೋಷವಾಗಿ ಮಾತಾಡ್ತಾ ಇದ್ರು. ಅಂಜಲಿ ಬರ್ಡೇಗೆ ವೈಶಾಲಿ ಚಂದ್ರಂ 2 ದಿನ ಮುಂಚಿತವಾಗಿಯೇ ಬಂದ್ರು. ಅದು ಅವರು ಸಿಟಿಗೆ ಮೊದಲನೇ ಸಲ ಬರೋದು. ಹೊಸದಾಗಿರೋ ಸೋಫಾ, ಡೈನಿಂಗ್ ಟೇಬಲ್, ದೊಡ್ಡ ಟಿವಿ, ವಾಷಿಂಗ್ ಮಿಷಿನ್ನ ಅದು ಮೊದಲನೇ ಸಲ ಅವ್ರು ನೋಡ್ತಾ ಇರೋದು. ಸೋಫಾದಲ್ಲಿ ಕೂತಿರುವ ವೈಶಾಲಿಗೆ ಅದು ತುಂಬಾ ಮೃದುವಾಗಿತ್ತು. ತಂಗಿ, ಲಂಚ್ ಮಾಡೋಣ ಬಾ. ಹೀಗೆ ಅಂಜಲಿ, ವರುಣ್ ಮತ್ತು ಚಂದ್ರಂ, ವೈಶಾಲಿ 4 ಜನ ಕೂಡ ಡೈನಿಂಗ್ ಟೇಬಲಲ್ಲಿ ಕೂತ್ಕೊಂಡ್ರು. ಅಂಜಲಿ ವರುಣ್ ಸ್ಪೂನಲ್ಲಿ ತಿಂತಾ ಇದ್ರು. ಹಾಗೆ ತಿನ್ನೋದು ಚಂದ್ರಂ ವೈಶಾಲಿಗೆ ಗೊತ್ತಿರ್ಲಿಲ್ಲ. ಕಷ್ಟಪಟ್ಟು ತಿಂತಿದ್ರು.
ತಮ್ಮ, ನಿಮ್ಗೆ ಸ್ಪೂನಲ್ಲಿ ತಿನ್ನಕ್ಕೆ ಆಗೋದಿಲ್ಲ ಅಂದ್ರೆ ಕೈಯಲ್ಲಿ ಊಟ ಮಾಡಿ, ಹೊಟ್ಟೆ ತುಂಬಾ ಊಟ ಮಾಡಿ, ನಾಚಿಕೆ ಪಟ್ಕೋಬೇಡಿ, ಚೆನ್ನಾಗಿ ಊಟ ಮಾಡಿ. ಹಾಗೆ ಹೇಳಿದ ತಕ್ಷಣ ವೈಶಾಲಿ ಚಂದ್ರಂ ಇಷ್ಟಪಟ್ಟು ಕೈಯಲ್ಲಿ ಊಟ ಮಾಡಿದ್ರು. ಹೀಗೆ ನಾಲ್ಕು ಜನ ಸಂತೋಷವಾಗಿ ನಗ್ತಾ ಊಟ ಮಾಡಿದ್ರು. ಆ ನಂತರ ಅಕ್ಕ ತಂಗಿ ಇಬ್ರು ಬೆಡ್ರೂಮಲ್ಲಿ ಕೂತು ಮಾತಾಡ್ತಿದ್ರು. ಚಂದ್ರಂ ಮತ್ತು ವರುಣ್ ಹೊರಗಡೆ ಬಾಲ್ಕನಿಯಲ್ಲಿ ಮಕ್ಕಳ ಬಗ್ಗೆ ಮಾತಾಡ್ತಾ ಇದ್ರು. ಚಂದ್ರಂ ಕಷ್ಟಪಡುವುದನ್ನು ನೋಡಿ, ಏನ್ ಚಂದ್ರ, ಯಾಕೆ ಕಷ್ಟಪಡ್ತಾ ಇದ್ದೀಯಾ? ಏನಾಯ್ತು? ನನ್ನಿಂದ ಹೇಳಕ್ಕಾಗೋದಿಲ್ಲ ಅಣ್ಣ, ತೋರಿಸ್ತೀನಿ, ಬಾತ್ರೂಮ್ ಕಡೆ ಬನ್ನಿ. ಹೀಗೆ ವರುಣ್ನ ಕರ್ಕೊಂಡು ಚಂದ್ರಂ ಬಾತ್ರೂಮಿಗೆ ಬಂದ. ಒಂದು ಮಗ್ಗಲ್ಲಿ ನೀರನ್ನು ತೆಗೆದುಕೊಂಡು ಗೊಂದಲದಿಂದ, ಅಣ್ಣ, ನಾನು ಹೋಗ್ಬೇಕು, ಆದ್ರೆ ಇಲ್ಲೋಗಕ್ಕೆ ಆಗೋದಿಲ್ಲ ಅಲ್ವಾ? ಅದೇ ತಮ್ಮ. ಹಾಗೆ ಹೇಳಿ ವೆಸ್ಟರ್ನ್ ಬಾತ್ರೂಮನ್ನು ತೋರಿಸಿ ಹೊರಗಡೆ ಬಂದ. ಹೀಗೆ ಎಲ್ಲರೂ ಸಂತೋಷದಿಂದ ನಿದ್ರೆ ಮಾಡಿದ್ರು. ಬೆಳಗ್ಗಿನ ಜಾವ 5 ಗಂಟೆಗೆ ಅಲ್ರಾಮ್ ಹೊಡಿತಾ ಇದ್ದಾಗ ಅಂಜಲಿ ವರುಣ್ ಎದ್ದು ಬೇಗ ಬೇಗ ರೆಡಿಯಾಗಿ 6 ಗಂಟೆಗೆ ಆಫೀಸಿಗೆ ಹೋದ್ರು. ಅವರು ಮಲಗಿದ್ದ ಬೆಡ್ ತುಂಬಾ ಮೃದುವಾಗಿ ಇದ್ದ ಕಾರಣ ಚಂದ್ರ ಮತ್ತು ವೈಶಾಲಿ 8 ಗಂಟೆ ತನಕ ನಿದ್ರೆ ಮಾಡಿದ್ರು. ಎದ್ದು ನೋಡಿದಾಗ ಅಂಜಲಿ ವರುಣ್ ಇರಲಿಲ್ಲ. ಕೆಲ್ಸಕ್ಕೆ ಹೋಗಿರ್ತಾರೆ ಅಂತ ತಿಳ್ಕೊಂಡು, ಅಯ್ಯೋ ಶಿಂಕಲ್ಲಿ ಪಾತ್ರೆ ಹಾಗೇನೇ ಇದೆ. ಹೀಗೆ ಟ್ಯಾಪ್ನ ಆನ್ ಮಾಡಿದ್ಲು, ನೀರು ಬರಲಿಲ್ಲ. ಅಯ್ಯೋ, ನೀರ್ ಕೂಡ ಬರ್ತಾ ಇಲ್ಲ. ಹೀಗೆ ವೈಶಾಲಿ ಬಾತ್ರೂಮಿಗೆ ಹೋಗಿ ಟ್ಯಾಪ್ ಆನ್ ಮಾಡಿದಾಗ ಅಲ್ಲಿ ನೀರ್ ಬರ್ತಿತ್ತು. ಆ, ಇಲ್ಲಿ ನೀರ್ ಬರ್ತಾ ಇದೆ, ಪಾತ್ರೆನ ತಂದು ಇಲ್ಲೇ ತೊಳಿತೀನಿ. ಹೀಗೆ ಅಡುಗೆ ಮನೆಗೆ ಹೋಗಿ ಪಾತ್ರೆನ ತಂದು ಬಾತ್ರೂಮಲ್ಲಿ ಇಟ್ಟು ಪಾತ್ರೆ ತೊಳೆಯುತ್ತಾ ಸ್ವಲ್ಪ ಚಂದ್ರಮ್ಗೂ ಕೊಟ್ಲು. ಬಾತ್ರೂಮಲ್ಲಿ ಸ್ಟೂಲ್ ಹಾಕೊಂಡು ಅದ್ರೊಳಗೆ ಪಾತ್ರೆ ತೊಳಿತಾ ಇದ್ಲು. ಆದ್ರೆ ಆ ಶಿಂಕಲ್ಲಿ ನೀರ್ ಮಾತ್ರ ಹೊರಗಡೆ ಹೋಗಿಲ್ಲ. ಅದನ್ನು ನೋಡಿ ಚಂದ್ರ ಮತ್ತು ವೈಶಾಲಿ ಗೊಂದಲದಿಂದ, ವೈಶಾಲಿ, ಇದು ಪಾತ್ರೆ ತೊಳೆಯಕ್ಕೆ ಅಲ್ಲ ಅನ್ಸುತ್ತೆ. ಇಲ್ಲ ರೀ, ಅಡುಗೆ ಮನೆಯಲ್ಲಿ ಇದೇ ರೀತಿ ತಾನೇ ಚಿಕ್ಕದಾಗಿದೆ, ಇಲ್ಲಿ ನೋಡಿ ದೊಡ್ಡದಾಗಿದೆ. ಇಲ್ಲಿ ಪಾತ್ರೆ ತೊಳಿತಾರೆ, ಬಟ್ಟೆ ಒಗಿತಾರೆ ಅನ್ಸುತ್ತೆ. ಸರಿ, ಪಾತ್ರೆ ಎಲ್ಲ ತೊಳೆದಾಯ್ತಲ್ವಾ, ನೀವು ಹೋಗಿ ಬಟ್ಟೆನ ತಗೊಂಬನ್ನಿ, ಒಗೆಯೋಣ. ಹಾಗೆ ಹೇಳಿದಾಗ ಚಂದ್ರಮ್ ಹೋಗಿ ಬಟ್ಟೆನ ತೆಗೆದುಕೊಂಡು ಬಂದ. ವೈಶಾಲಿ ಆ ಟಬ್ಬಲ್ಲೇ ಬಟ್ಟೆನ ಒಗೆದ್ಲು. ನೀರೆಲ್ಲ ತುಂಬಿ ಹೋಗಿ ಬಾತ್ರೂಮಿಂದ ಹಾಲಿಗೆ ಬಂತು. ವೈಶಾಲಿ, ತಿನ್ನಕ್ಕೇನಾದ್ರೂ ಮಾಡು. ಹಾ, ಇವಾಗ್ಲೇ ಮಾಡ್ತೀನಿ ರೀ. ಹೀಗೆ ಗಂಡ ಚಂದ್ರಂ ಜೊತೆ ಸೇರಿ ಅಡುಗೆ ಮನೆಗೆ ಬಂದ್ಲು. ಗ್ಯಾಸ್ ಇರುವ ಬಾಕ್ಸ್ ಲಾಕ್ ಆಗಿತ್ತು. ಹೀಗೆ ಇಬ್ಬರು ನೀರ್ ಕುಡಿದ್ರು. 3 ಗಂಟೆಗೆ ಅಂಜಲಿ ಮತ್ತು ವರುಣ್ ಬಂದ್ರು. ವೈಶಾಲಿ ಚಂದ್ರ ಆಯಾಸವಾಗಿದ್ಲು. ಆಗ ವೈಶಾಲಿ ನಡೆದ ವಿಚಾರವನ್ನು ಹೇಳಿದ್ಲು. ನಮ್ಮ ಕೈಯಲ್ಲಿರುವ ಫೋನಲ್ಲಿ ಹಣ ಇಲ್ಲ ಅಕ್ಕ, ಮನೆಯಲ್ಲಿರುವ ದೊಡ್ಡ ಫೋನಿಂದ ಫೋನ್ ಮಾಡಕ್ ಗೊತ್ತಿಲ್ಲ. ಸರಿ ಕಣೆ, ಆಗಿದ್ದಾಗೋಯ್ತು, ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ. ಹಾಗೆ ಹೇಳಿ ಬಾತ್ರೂಮಿಗೆ ಹೋದ್ಲು. ಅಲ್ಲಿರುವ ಬಟ್ಟೆ ಪಾತ್ರೆಯನ್ನು ನೋಡಿ ವೈಶಾಲಿನ ಕರೆದ್ಲು. ವೈಶಾಲಿ ಹೇಳದ್ನ ನೋಡಿ ನಗ್ತಾ ಇದ್ರು. ಆ ಟಬ್ಬನ್ನು ಯಾಕೆ ಉಪಯೋಗ ಮಾಡೋದು ಅಂತ ಹೇಳಿಕೊಟ್ಲು. ಆ ದಿನ ರಾತ್ರಿ ತುಂಬಾ ಗ್ರ್ಯಾಂಡ್ ಆಗಿ ಅಂಜಲಿ ಬರ್ಡೇ ಸೆಲೆಬ್ರೇಷನ್ ನಡೀತು. ಅಂಜಲಿ ಫ್ರೆಂಡ್ಸ್ ಸಂಬಂಧಿಕರು ದೊಡ್ಡ ದೊಡ್ಡ ಗಿಫ್ಟ್ ಕೊಟ್ರು. ಆಗ ವೈಶಾಲಿ, ತಂಗಿ, ನನ್ಗೋಸ್ಕರ ಏನೂ ತರ್ಲಿಲ್ವಾ? ಮುತ್ತಿನ ಹಾರ ತಂದಿದ್ದೀನಕ್ಕ, ಆದ್ರೆ ಎಲ್ರೂ ನನ್ಕಿಂತ ದೊಡ್ಡ ದೊಡ್ಡ ಗಿಫ್ಟ್ ಕೊಡ್ತಾ ಇದ್ದಾರೆ. ನಾನು ಇದನ್ನ ಕೊಟ್ರೆ ಎಲ್ಲರೂ ನಗ್ತಾರೆ ಅಂತಾನೆ ಕೊಟ್ಟಿಲ್ಲಕ್ಕ. ನಾನು ನಿಜ ಹೇಳ ತಂಗಿ, ಯಾರ್ ನನ್ಗೆ ಏನೇ ಕೊಟ್ರು ನೀನು ಪ್ರೀತಿಯಿಂದ ಕೊಡದೆ ನನ್ಗೆ ತುಂಬಾ ಇಂಪಾರ್ಟೆಂಟ್. ಇದೇ ನನ್ಗೆ ಸ್ಪೆಷಲ್ ಗಿಫ್ಟ್. ಹಾಗೆ ಹೇಳಿ ತನ್ನ ತಂಗಿನ ತಪ್ಕೊಂಡ್ಲು. ಹೀಗೆ ಆ ದಿನ ರಾತ್ರಿ ಎಲ್ಲರೂ ಬಿರಿಯಾನಿ ತಿಂದು ಸಂತೋಷವಾಗಿದ್ರು. ಮರುದಿನ ವೈಶಾಲಿ ಚಂದ್ರಂ ಅವರ ಊರಿಗೆ ಹೊರಟೋದ್ರು.
ಹಾಸಿನಿ ವೆನ್ನೆಲ ಒಂದೇ ಮನೆಗೆ ವಾರಗಿತ್ತಿಯರಾಗಿ ಕಾಲಿಡುತ್ತಾರೆ. ಹಾಸಿನಿ ಗಂಡ ರಮೇಶ್, ವೆನ್ನೆಲಳ ಗಂಡ ವಿನಯ್ ಅಲ್ಲಿಯವರೆಗೂ ಯಾವ ಕೆಲಸವಿಲ್ಲದೆ ಕಾಲ ಕಳೀತಾ ಇರ್ತಾರೆ. ತಮ್ಮ ಗಂಡಂದರಿಗೆ ಸರಿಯಾದ ಕೆಲಸವಿಲ್ಲದೆ ಇದ್ದುದರಿಂದ ಸ್ವಲ್ಪ ದುಃಖ ಪಡುತ್ತಾ ಇರ್ತಾರೆ ಅಕ್ಕ ತಂಗಿಯರು. ಏನು ಅಂದ್ರೆ, ಇದುವರೆಗೂ ನೀವು ಯಾವ ಕೆಲಸನೂ ಮಾಡದೇ ಇದ್ರು ನಿಮ್ಗೆ ದುಡ್ಡು ಹೇಗೆ ಬರ್ತಾ ಇತ್ತು? ಮನೆ ಹೇಗೆ ನಡೀತಾ ಇತ್ತು? ನಮ್ಮಪ್ಪ ಸಂಪಾದಿಸಿದ ದುಡ್ಡಿದೆ ಅಲ್ಲ, ನಾವು ಇದುವರೆಗೂ ಆ ದುಡ್ಡನ್ನೇ ಖರ್ಚು ಮಾಡ್ತಾ ಇದ್ವಿ. ಇನ್ನು ಒಂದ್ 20 ವರ್ಷ ಆ ದುಡ್ಡಿನಿಂದ ಆರಾಮಾಗಿ ಬದುಕಬಹುದು. ದುಡ್ಡಿಗೆ ನಮ್ಗೇನು ಕಷ್ಟವಿಲ್ಲ, ನೀನೇನು ಗಾಬರಿ ಆಗ್ಬೇಡ ಹಾಸಿನಿ. ಬಹಳ ತಪ್ಪುರಿ, ನಮ್ಮ ಅಪ್ಪ ಕೊಟ್ಟ ದುಡ್ಡನ್ನ ಖರ್ಚು ಮಾಡಿದ್ರೆ ನಿಮ್ಗೇನು ಲಾಭ ಹೇಳಿ? ಈ ಜನ್ಮಕ್ಕೆ ಅಂತ ಒಂದು ಅರ್ಥವಿರ್ಬೇಕಲ್ಲ. ಹೀಗೆ ಕೈಯಲ್ಲದವರ ಹಾಗೆ ನೀವು ಇರಬಾರ್ದು ರೀ. ನಾನು ಯಾವತ್ತೂ ನನ್ನ ಗಂಡನನ್ನ ದೊಡ್ಡದಾಗಿ ನೋಡ್ಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೆ ನೀವು ಹೀಗೆ ಸೋಂಬೇರಿಯಾಗಿ ಇರಬಾರ್ದು. ನೀವು ಚೆನ್ನಾಗಿ ಓದ್ಕೊಂಡಿದ್ದೀರಲ್ಲ, ಒಂದು ಒಳ್ಳೆ ಕೆಲಸ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಒಳ್ಳೆ ವಿಷಯ ಹೇಳಿದೆ ಹಾಸಿನಿ. ನನಗೆ ಇದುವರೆಗೂ ಯಾರು ಇಂಥ ಮಾತು ಹೇಳಿಲ್ಲ, ಅದಕ್ಕೆ ನಾನು ಹೀಗೆ ತಯಾರಾಗಿದ್ದೀನಿ. ನನ್ನ ತಮ್ಮ ವಿನಯ್ ಕೂಡ ಅಷ್ಟೇ. ಅವರ ಬಗ್ಗೆ ನಮ್ಗೆ ಅನಗತ್ಯ. ನನ್ ತಂಗಿ ವೆನ್ನೆಲ ಇದ್ದಾಳಲ್ಲ, ಅವಳು ಬಹಳ ಬುದ್ಧಿವಂತಳು, ನನಗಿಂತ ಹೆಚ್ಚಾಗಿ ಆಲೋಚಿಸ್ತಾಳೆ. ನಾನು ಯಾವತ್ತೂ ಅವಳಿಗಿಂತ ಹೆಚ್ಚಾಗಿ ಬದುಕ್ಬೇಕು. ನೀವು ಯಾವತ್ತಿಗೂ ಅವ್ರ ಬಗ್ಗೆ ಆಲೋಚಿಸ್ಬೇಡಿ. ನೀವು ನಾಳೆಯಿಂದಲೇ ಏನಾದ್ರೂ ಉದ್ಯೋಗ ಮಾಡ್ಬೇಕು, ಸರಿನಾ? ಹಾಗೆ ಹಾಸಿನಿ, ನನ್ನ ಸ್ನೇಹಿತ ಒಬ್ಬ ಕೆಲಸ ಮಾಡ್ತಾ ಇದ್ದಾನೆ. ಅವನ ಆಫೀಸಲ್ಲಿ ಕೆಲಸ ಇದೆ ಅಂತ ಈ ಮಧ್ಯೆ ಹೇಳಿದ್ದ. ನಾನು ನಾಳೆಯಿಂದಲೇ ಆ ಕೆಲಸಕ್ಕೆ ಹೋಗ್ತೀನಿ. ಹಾಗೆ ಹಾಸಿನಿ ತನ್ನ ಗಂಡನ ಮನಸ್ಸನ್ನು ಬದಲಾಯಿಸಿ ಕೆಲಸಕ್ಕೆ ಕಳಿಸುತ್ತಾಳೆ. ಇನ್ನು ಹಾಸಿನಿಗೆ ವಾರಗಿತ್ತಿಯಾದ ವೆನ್ನೆಲ ಅಕ್ಕ ಭಾವಂದಿರನ್ನು ನೋಡಿ ತಾನು ಕೂಡ ತನ್ನ ಗಂಡನನ್ನು ಬದಲಾಯಿಸಿಕೊಳ್ಳಬೇಕು ಅಂದ್ಕೋತಾಳೆ. ಏನಂದ್ರೆ, ನಿಮ್ಮ ಅಣ್ಣಯ್ಯ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ ನೋಡಿದ್ರಲ್ಲ? ಹೌದೌದು, ಅವನು ಬಹಳ ಓದ್ಕೊಂಡಿದ್ದಾನಲ್ಲ, ಅದಕ್ಕೆ ಕೆಲಸ ಮಾಡ್ತಾ ಇದ್ದಾನೆ. ನನಗೆ ಓದು ಬರಹ ಅಷ್ಟು ಸರಿಯಾಗಿ ಬರಲ್ಲ, ನಾನು ಕೆಲಸ ಮಾಡಲಾರೆವೆನಲ್ಲ. ಹಾಗೆ ಯಾವತ್ತೂ ನೀವು ಹಿನ್ನಡೆ ಹಾಕಬಾರದು ರೀ. ನೀ ಯಾವಾಗಲೂ ದೊಡ್ಡ ಸ್ಥಾನಕ್ಕೆ ಹೋಗಬೇಕು. ನಮ್ಮಕ್ಕ ಯಾವತ್ತಿಗೂ ನನಗಿಂತ ದೊಡ್ಡದಾಗಿರ್ಬೇಕು ಅಂತ ಅನ್ಕೋತಾಳೆ. ನನ್ಗೆ ಆ ವಿಷಯ ಗೊತ್ತು. ಈಗ ಕೂಡ ನಮಗಿಂತ ದೊಡ್ಡದಾಗಿ ಇರ್ಬೇಕು ಅಂತ ಭಾವನವರನ್ನು ಕೆಲ್ಸಕ್ಕೆ ಕಳಿಸ್ತಾ ಇದ್ದಾಳೆ. ನಾವು ಕೂಡ ಏನಾದ್ರೂ ಕೆಲ್ಸ ಮಾಡ್ಬೇಕು ರೀ. ಹೇಳುವೆನಲ್ಲ, ನೀನು ಏನ್ ಮಾಡ್ಬೇಕು ಅಂತ ಹೇಳ್ತೀಯೋ ಹೇಳು. ನನಗೆ ಇದುವರೆಗೂ ಯಾರು ಇದು ಮಾಡು ಅದು ಮಾಡು ಅಂತ ಹೇಳಲೇ ಇಲ್ಲ. ನನ್ನ ಜೀವನದಲ್ಲಿ ನೀನು ಬಂದಿದೆಯಲ್ಲ, ಇನ್ನು ಯಾವ ಕಷ್ಟನೂ ಇರಲ್ಲ ಬಿಡು. ನಾವು ಹಾಲಿನ ವ್ಯಾಪಾರ ಮಾಡೋಣ ರೀ, ಅದೇ ಒಳ್ಳೆ ವ್ಯಾಪಾರ, ಲಾಭ ಕೂಡ ಚೆನ್ನಾಗಿ ಬರುತ್ತೆ. ನೀವು ಆ ವ್ಯಾಪಾರ ಚೆನ್ನಾಗಿ ಮಾಡಿದ್ರೆ ನಿಮ್ಮ ಅಣ್ಣಂಗಿಂತ ಹೆಚ್ಚು ದುಡ್ಡು ಸಂಪಾದಿಸಬಹುದು. ಏನಂತೀರಾ?
ಹಾಗೆ ವೆನ್ನೆಲ, ನನಗೆ ಕೂಡ ನೀನು ಹೇಳಿದ ವ್ಯಾಪಾರ ತುಂಬಾ ಹಿಡಿಸಿದೆ. ಇನ್ನು ನಾಳೆಯಿಂದಲೇ ನಾನು ಕೆಲಸ ಶುರು ಮಾಡ್ತೀನಿ ಎಂದು ವಿನಯ್ ಸಂತೋಷಿಸುತ್ತಾನೆ. ತಂಗಿಯವರು ಹಾಲಿನ ವ್ಯಾಪಾರ ಪ್ರಾರಂಭಿಸುತ್ತಾ ಇದ್ದಾರೆ ಎಂದು ಅಕ್ಕ ಹಾಸಿನಿಗೆ ತಿಳಿಯುತ್ತದೆ. ಆ ದಿನ ಊಟ ಬಡಿಸುತ್ತಾ ಇರುವಾಗ, ಏನೋ ಏನೋ ವ್ಯಾಪಾರ ಶುರು ಮಾಡ್ತೀನಿ ಅಂತಿದ್ದೀರಲ್ಲ, ಏನೋ ಆ ವ್ಯಾಪಾರ? ಹಾಸಿನಿ, ಊಟದ ಸಮಯದಲ್ಲಿ ಇವೆಲ್ಲ ಮಾತಾಡೋದು ಏನಕ್ಕೆ? ಆಮೇಲೆ ಕೇಳು. ನೀವು ಸುಮ್ನಿರಿ, ಮೊದಲೇ ಮನೆಯಲ್ಲಿ ಇರ್ತಾ ಇದ್ರೆ ನನಗೆ ಒಂಥರ ಆಗ್ತದೆ. ನಾವು ಒಂದು ಸ್ಥಾಯಿಯಲ್ಲಿದ್ದೀವಲ್ಲ, ಇವರ ಬಗ್ಗೆ ಖಚಿತವಾಗಿ ಯೋಚಿಸ್ಬೇಕು ರೀ. ಏನಕ್ಕ ಹಾಗಂತೀಯ? ನಾವು ವ್ಯಾಪಾರ ಮಾಡೋದು ತಪ್ಪಾ? ತಪ್ಪು ಅಂತಲ್ಲ, ಸ್ಥಾಯಿನ ಹಿಡಿದು ಮನುಷ್ಯನಿಗೆ ಬೆಲೆ ಇರುತ್ತಲ್ಲ. ನಾವೇನೋ ದೊಡ್ಡ ಸ್ಥಾಯಿಯಲ್ಲಿ ಬದುಕ್ತಾ ಇದ್ದೀವಿ. ಈಗ ಈ ಮನೆಯಲ್ಲಿ ಕಡಿಮೆ ಸ್ಥಾನದಲ್ಲಿ ಕೆಲಸ ಮಾಡ್ತಾ ಇದ್ರೆ ನಮಗೆ ಕೆಟ್ಟ ಹೆಸರು. ಅಕ್ಕ, ನೀನು ಮಾತಾಡೋದು ತುಂಬಾ ತಪ್ಪು ಅಕ್ಕ. ನಮ್ಮ ಕಾಲಿನ ಮೇಲೆ ನಾವು ಬದುಕಬೇಕು ಅಂದ್ಕೋತಾ ಇದೀವಿ, ಅದು ಬಿಟ್ಟು ನೀನ್ ಹೀಗೆ ಮಾತಾಡ್ತೀಯ ಅಂತ ಖಂಡಿತವಾಗಿ ಅಂದ್ಕೊಂಡಿರ್ಲಿಲ್ಲ ಎನ್ನುತ್ತಾ ವೆನ್ನೆಲ ತನ್ನ ಗಂಡನ ವಿನಯ್ನನ್ನು ಕರೆದುಕೊಂಡು ತನ್ನ ರೂಮಿಗೆ ಹೊರಟು ಹೋಗುತ್ತಾಳೆ. ಅವರು ಹೋದ ಮೇಲೆ ರಮೇಶ್ ಬಹಳ ದುಃಖ ಪಡುತ್ತಾನೆ. ನೀವೇನಕ್ಕೆ ರೀ ಹಾಗೆ ದುಃಖ ಪಡ್ತಾ ಇದ್ದೀರಾ? ನೀವು ಚೆನ್ನಾಗಿ ಸಂಪಾದಿಸ್ತಾ ಇದ್ದೀರಲ್ಲ. ಆದ್ರೂ ನಾವು ಈ ಮನೆಯಲ್ಲಿ ಇರಬೇಕಾದ ಅಗತ್ಯವಿಲ್ಲ. ನಾವು ಒಂದು ದೊಡ್ಡ ಮನೆನೇ ನೋಡ್ಕೊಳ್ಳೋಣ ರೀ. ಈ ಚಿಕ್ಕ ಮನೆಯಲ್ಲಿ ನಿಜಕ್ಕೂ ಇರಲಾರ್ದೆ ಹೋಗ್ತಾ ಇದ್ದೀನಿ. ಮೇಲಾಗಿ ನಮಗಿಂತ ಕಡಿಮೆ ಸ್ಥಾಯಿಯವ್ರ ಜೊತೆ ಮಾತಾಡ್ಬೇಕಾಗಿ ಬರುತ್ತೆ. ನನಗೆ ನಿಜಕ್ಕೂ ಇಷ್ಟವಿಲ್ಲ. ನೀವು ಬೇಗನೆ ಒಂದು ಒಳ್ಳೆ ಮನೆನೇ ನೋಡಿ, ನಾವು ಅಲ್ಲಿಗೆ ಹೊರಟು ಹೋಗೋಣ. ಹಾಗೆ ಹಾಸಿನಿ ಎಂದು ರಮೇಶ್ ಕೆಲ್ಸಕ್ಕೆ ಹೊರಡುತ್ತಾನೆ. ರಮೇಶ್ ಹೋದ ನಂತರ ಹಾಸಿನಿ ತನ್ನ ತಂಗಿಯ ಹತ್ರಕ್ಕೆ ಹೋಗ್ತಾಳೆ. ಅಕ್ಕನನ್ನು ನೋಡಿದ ವೆನ್ನೆಲ ಮೌನವಾಗಿರುತ್ತಾಳೆ. ನೋಡು ವೆನ್ನೆಲ, ನಾನು ದೊಡ್ಡದಾಗಿ ಬದುಕಬೇಕು ಅಂದ್ಕೋತಿದ್ದೀನಿ, ಬದುಕ್ತೀವಿ ಕೂಡ. ಈ ಸಮಯದಲ್ಲಿ ನಮ್ಮ ಹತ್ರಕ್ಕೆ ಬಂದು ನೀವು ದುಡ್ಡನ್ನ ನಿಜಕ್ಕೂ ಕೇಳ್ಬೇಡಿ. ಏನೋ ವ್ಯಾಪಾರ ಮಾಡೋಣ ಅಂದ್ಕೋತಿದ್ದೀರಲ್ಲ, ಆ ವ್ಯಾಪಾರಕ್ಕಾಗಿ ದುಡ್ಡು ಬೇಕು ಅಂತ ಮತ್ತೆ ನಮ್ಮ ಹತ್ರ ಬರ್ತಿರೋ ಏನೋ, ಅದಕ್ಕೆ ಮೊದ್ಲೇ ಬಂದು ಎಚ್ಚರಿಸ್ತಾ ಇದ್ದೀನಿ. ದಯವಿಟ್ಟು ನಮ್ಮನ್ನ ಕಷ್ಟ ಕೊಡ್ಬೇಡಿ. ನೋಡಕ್ಕ, ನೀನ್ ಹೀಗೆ ಅವಮಾನಿಸ್ತಾ ಇರ್ಬೇಡ. ಈಗ ನಾವು ನಿಮ್ ಹತ್ರ ಬಂದು ಕೈ ಚಾಚಿ ಏನು ಕೇಳ್ತಾ ಇಲ್ವಲ್ಲ. ಗಾಯದ ಮೇಲೆ ಖಾರ ಹಾಕಿದ ಹಾಗೆ ಹೀಗೆ ನಮ್ಮ ಹತ್ರ ಬಂದು ಯಾಕೆ ಹಾಗೆ ಮಾತಾಡ್ತಾ ಇದೀಯಾ? ಏನೇ ಬಾಯಿ ಜೋರಾಗ್ತಾ ಇದೆ? ನಿಜಕ್ಕೂ ನೀವು ಮನೆಯಲ್ಲಿ ಇರ್ಬೇಕಾದವ್ರಲ್ಲ. ಏನೋ ದಯ ಮಾಡಿ ಮನೇಲಿ ಇರ್ಲಿಕ್ ಬಿಡ್ತಾ ಇದ್ದೀನಿ. ಬಾಯಿ ಕಮ್ಮಿ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ, ಹೇಳ್ತಾ ಇದ್ದೀನಿ. ನೋಡಕ್ಕ, ನೀನು ನನ್ನ ಒಡ ಹುಟ್ಟಿದವಳು, ಹೀಗೆ ಒಂದೇ ಮನೆಗೆ ವಾರಗಿತ್ತಿಯಾಗಿ ಬಂದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡೆ. ಆದ್ರೆ ನೀನು ದೊಡ್ಡದಾಗಿ ಬದುಕಬೇಕು ಅಂದ್ಕೊಂಡಿದ್ಯಾ. ನಮಗೇನು ಕಷ್ಟವಿಲ್ಲ, ಆದ್ರೆ ನಮ್ಮನ್ನು ಸಣ್ಣದಾಗಿ ನೋಡೋದು ನನಗೆ ನಿಜಕ್ಕೂ ಇಷ್ಟವಿಲ್ಲ ಅಕ್ಕ. ನೋಡಮ್ಮ ತಾಯಿ, ನೀನೇನು ನನಗೆ ನೀತಿ ಹೇಳಬೇಕಾದ ಅಗತ್ಯವಿಲ್ಲ. ಮೊದ್ಲು ನಿನ್ ಕೆಲ್ಸ ನೀನ್ ನೋಡ್ಕೋ. ಇನ್ನು 2-3 ದಿನದಲ್ಲಿ ನಾವೊಂದು ದೊಡ್ಡ ಮನೆ ನೋಡ್ಕೊಂಡು ಹೊರಟೋಗ್ತಾ ಇದೀವಿ. ನಿನ್ನ ದರಿದ್ರವನ್ನ ಹಿಂದಿಟ್ಕೊಂಡು ಬದುಕಬೇಕಾದ ಅಗತ್ಯ ನಮಗೇನು ಬಂದಿಲ್ಲ ಎಂದು ಹಾಸಿನಿ ಮತ್ತೊಂದು ಸಲ ತನ್ನ ತಂಗಿ ವೆನ್ನೆಲ್ಲಳನ್ನು ಘೋರವಾಗಿ ಅವಮಾನಿಸುತ್ತಾಳೆ. ಅಕ್ಕ ಹಾಸಿನಿ ತನ್ನ ಮಾತಿನಿಂದ ಪದೇ ಪದೇ ವೇದಿಸುತ್ತಾ ಇದ್ದರೆ ವೆನ್ನೆಲ ಬಹಳ ದುಃಖ ಪಡುತ್ತಾಳೆ. ಆದ್ರೂ ಅಕ್ಕ ಅವಮಾನಿಸುವ ವಿಷಯ ಮಾತ್ರ ತನ್ನ ಗಂಡ ವಿನಯ್ಗೆ ನಿಜಕ್ಕೂ ಹೇಳುವುದಿಲ್ಲ.
ಹಾಗೆ 2-3 ದಿನ ಕಳೆಯುತ್ತದೆ. ಹಾಸಿನಿ ರಮೇಶ್ ಒಂದು ದೊಡ್ಡ ಮನೆ ನೋಡಿಕೊಂಡು ಅಲ್ಲಿಗೆ ಹೊರಟು ಹೋಗುತ್ತಾರೆ. ವೆನ್ನೆಲಾ ವಿನಯರು ತಮ್ಮ ಹಾಲಿನ ವ್ಯಾಪಾರವನ್ನು ಶುರು ಮಾಡುತ್ತಾರೆ. ಹಾಸಿನಿ ನಿಧಾನವಾಗಿ ಮಾಡರ್ನ್ ಲೈಫ್ಗೆ ಅಭ್ಯಾಸ ಬೀಳುತ್ತಾಳೆ. ರಮೇಶ್ ಸಂಪಾದಿಸುತ್ತಾ ಇದ್ದರೆ ಆ ದುಡ್ಡನ್ನ ಚೆನ್ನಾಗಿ ಖರ್ಚು ಮಾಡ್ತಾಳೆ. ಇನ್ನು ವೆನ್ನೆಲಾ ಮಾತ್ರ ತನ್ನ ಗಂಡ ವಿನಯ್ ಹಾಲಿನ ವ್ಯಾಪಾರದಿಂದ ಬಂದ ದುಡ್ಡನ್ನು ಉಳಿತಾಯ ಮಾಡ್ತಾ ಇರ್ತಾಳೆ. ಹಾಗೆ ಕೆಲವು ದಿನ ಕಳೆಯುತ್ತದೆ. ಏನು ಅಂದ್ರೆ ನೋಡಿದ್ರಾ ನಮ್ಗೆ ಎಷ್ಟು ಲಾಭ ಬಂದಿದ್ಯೋ? ಹೌದು ವೆನ್ನೆಲಾ, ನಾನು ನಂಬಲಾರ್ದೆ ಹೋಗ್ತಾ ಇದ್ದೀನಿ. ಇಷ್ಟು ದುಡ್ಡು ನಾನು ಸಂಪಾದಿಸ್ತೀನಿ ಅಂತ ಅಂದ್ಕೊಂಡಿರ್ಲಿಲ್ಲ. ನೀವು ಏನಾದ್ರೂ ಸಾಧಿಸಬಲ್ಲಿರಿ, ನನಗೆ ಆ ವಿಷಯ ಗೊತ್ತು. ಅದಕ್ಕೆ ನೀವು ಈ ವ್ಯಾಪಾರ ಪ್ರಾರಂಭಿಸುವ ಹಾಗೆ ಮಾಡಿದೆ. ಬಹಳ ಸಂತೋಷವಾಗಿದೆ ರೀ. ಅದೆಲ್ಲ ನಿನ್ನಿಂದಲೇ ನಡೀತು ವೆನ್ನೆಲಾ. ಈ ಸಮಯದಲ್ಲಿ ಅಣ್ಣಯ್ಯ ಅವರು ಕೂಡ ಇಲ್ಲಿದ್ರೆ ಚೆನ್ನಾಗಿರ್ತಾ ಇತ್ತು. ಒಂದು ಸಲ ಹೋಗಿ ಅವರನ್ನ ನೋಡಿ ಬರೋಣವಾ? ಸರಿ ಕಣ್ರಿ, ನನಗೂ ನಮ್ಮ ಅಕ್ಕನನ್ನ ನೋಡ್ಬೇಕು ಅನ್ನಿಸ್ತಾ ಇದೆ. ಅವಳು ನನ್ನನ್ನು ಅವಮಾನಿಸಿದ್ರು ಹಚ್ಕೊಳ್ಳಲ್ಲ, ಹಾಗೆ ದೂರದಿಂದಲಾದರೂ ನೋಡ್ಕೊಂಡು ಬರೋಣ ಎಂದು ವೆನ್ನೆಲಾ ವಿನಯ್ ಹೊರಡುತ್ತಾರೆ. ಅದೇ ಸಮಯದಲ್ಲಿ ತನ್ನ ಮನೆಯಲ್ಲಿ ಕೂತ್ಕೊಂಡು ಅಳ್ತಾ ಇರ್ತಾನೆ ರಮೇಶ್. ಪಕ್ಕದಲ್ಲಿ ಹಾಸಿನಿ ತನ್ನ ಗಂಡನನ್ನ ಬೈತಾ ಇರ್ತಾಳೆ. ಚಿಚಿ, ಅನಗತ್ಯವಾಗಿ ನಿಮ್ಮನ್ನ ಮದುವೆ ಮಾಡ್ಕೊಂಡೆ, ನಾನು ಮಾಡಿದ್ದು ಬಹಳ ದೊಡ್ಡ ತಪ್ಪು. ಹಾಸಿನಿ, ನೀನು ಹಾಗೆ ಮಾತಾಡ್ಬೇಡ. ನಾನು ಕೆಲಸ ಮಾಡಿ ಚೆನ್ನಾಗಿ ದುಡ್ಡನ್ನ ಸಂಪಾದಿಸಿದ್ದೆ ಅಲ್ಲ, ನನ್ನ ಸಂಬಳದ ದುಡ್ಡನ್ನ ನೀನ್ ಹೇಗೆ ದುಬಾರಿ ಖರ್ಚು ಮಾಡಿದ್ಯಾ? ಬ್ಯೂಟಿ ಪಾರ್ಲರ್ಗೆ, ಸಿನಿಮಾಕ್ಕೆ, ಶಿಕಾರ್ಗೆ ಹೋಗಿ ಎಲ್ಲ ನಾಶ ಮಾಡಿಬಿಟ್ಟೆ. ಇನ್ನು ನಿಲ್ಸಿ, ಇಷ್ಟ ಬಂದ ಹಾಗೆ ಮಾತಾಡ್ಬೇಡಿ. ಇದ್ದಕ್ಕಿದ್ದ ಹಾಗೆ ಕೆಲ್ಸ ಹೋಯ್ತು ಅಂತ ಹೇಳಿದ್ರಿ, ಮೇಲಾಗಿ ಬಹಳ ದುಡ್ಡು ಸಾಲ ಮಾಡಿದ್ದೀನಿ ಅಂತ ಈಗ ಹೇಳ್ತಾ ಇದ್ದೀರಾ? ಈಗ ಹೀಗೆ ಅಳುಮುಖ ಮಾಡ್ಕೊಂಡು ಹೀಗೆ ಅಳ್ತಾ ಕೂತಿದ್ದೀರಾ? ಬೇಕು ಅಂತ ಮಾಡಿದ್ದೀನ ಸಾಲನ? ನನ್ನ ಸಂಬಳಕ್ಕಿಂತ ಹೆಚ್ಚು ದುಡ್ಡನ್ನ ನೀನು ಖರ್ಚು ಮಾಡ್ತಾ ಇದ್ರೆ ನಾನು ಇನ್ನೇನು ಮಾಡ್ಲಿ ಅಂತ್ಯಾ? ಮಾತೆತ್ತಿದ್ರೆ ರಿಚ್ ಲೈಫ್ ರಿಚ್ ಲೈಫ್ ಅಂತ ಇರ್ತೀಯಾ? ಅದ್ರಿಂದ ನಮ್ಗೇನೋ ಸಿಗ್ತಾ ಹೇಳು? ಯಾವಾಗಲೂ ನಿನ್ನ ಸಂತೋಷದ ಬಗ್ಗೆ, ನಿನ್ನ ಮಾಡರ್ನ್ ಲೈಫ್ ಬಗ್ಗೆ ಆಲೋಚಿಸಿದ್ದೆ ಹೊರತು ಯಾವ ದಿನವಾದ್ರೂ ಗಂಡನ ಬಗ್ಗೆ ಸ್ವಲ್ಪ ಹಚ್ಕೊಂಡಿದ್ಯಾ? ಈ ಮನೆಯ ಸಂಬಳ, ತಿಂಗಳ ಸಾಮಾನು, ಇನ್ನು ಮನೆ ಕೆಲಸದವಳನ್ನು ಕೂಡ ಇಟ್ಕೊಂಡಿದ್ಯಾ? ಶಕ್ತಿಗೆ ಮೀರಿ ಖರ್ಚು ಮಾಡ್ತಾ ಬಂದೆ. ಎಲ್ಲಿ ನೀನು ದುಃಖ ಪಡ್ತೀಯೋ ಎಂದು ನಾನು ಸಾಲ ಮಾಡ್ಬೇಕಾಗಿ ಬಂತು. ದಯವಿಟ್ಟು ನನ್ನನ್ನ ಅರ್ಥ ಮಾಡ್ಕೋ. ಹೀಗೆ ಪಿರ್ಕಿ ಹಾಗೆ ಮಾತಾಡೋದಕ್ಕೆ ನಿಮ್ಗೆ ಮನಸ್ಸು ಹೇಗೆ ಬಂತು ರೀ? ನೀನು ಹಾಗೆ ಮಾತಾಡಿದ್ರೆ ನನಗೆ ಸಾವು ಬಿಟ್ಟು ಬೇರೆ ಮಾರ್ಗವಿಲ್ಲ. ಹಾಗೆ ರಮೇಶ್ ಹಾಸಿನಿ ಮಾತನಾಡಿಕೊಳ್ಳುತ್ತಾ ಇರುವಾಗ ಅಲ್ಲಿಗೆ ಸಾಲ ಕೊಟ್ಟ ಸೇಟು ಬರುತ್ತಾನೆ. ಸೇಟು ಬರುತ್ತಲೇ ರಮೇಶ್ ಬಚ್ಚಿಕೊಳ್ಳುವ ಪ್ರಯತ್ನ ಮಾಡುತ್ತಾನೆ. ಸೇಟು ರಮೇಶ್ನನ್ನ ಹಿಡ್ಕೋತಾನೆ. ನೀನು ಹೀಗೆ ಮಾಡ್ತೀಯ ಅಂತ ನನಗೆ ಗೊತ್ತು. ಸಾಲ ಕೊಟ್ಟು ಮತ್ತು 2 ತಿಂಗಳಿಂದ ಕೇಳ್ತಾ ಇದ್ದೀನಲ್ಲ, ಹಾಗೆ ಬಚ್ಚಿಕೊಂಡು ತಿರುಗ್ತಾ ಇದೀಯ ಏನಕ್ಕಯ್ಯ? ಇನ್ನು ನೀನು ಸಾಲ ತೀರ್ಸಲ್ಲ ಅಂತ ನನಗೆ ಗೊತ್ತು. ಈಗ ನಿನ್ನ ಮನೆಯ ಸಾಮಾನುಗಳನ್ನೆಲ್ಲ ತಗೋತೀನಿ. ಮತ್ತೆ 2 ದಿನದಲ್ಲಿ ಸಾಲ ತೀರಿಸ್ತಾ ಇದ್ರೆ ನಿನ್ನನ್ನ ನಿನ್ ಹೆಂಡ್ತಿನ ಪೊಲೀಸರಿಗೆ ಹಿಡಿದು ಕೊಡ್ತೀನಿ, ಜಾಗ್ರತೆ
ಎಂದು ಸೇಟು ವಾರ್ನಿಂಗ್ ಕೊಟ್ಟು ಹೊರಟು ಹೋಗುತ್ತಾನೆ. ಒಂದು ಕಡೆ ಹೆಂಡತಿಯ ಮಾತು, ಮತ್ತೊಂದು ಕಡೆ ಸಾಲ ಕೊಟ್ಟ ಸೇಟು ಮಾತುಗಳು ತಡೆಯಲಾರದೆ ರಮೇಶ್ ಸತ್ತು ಹೋಗೋಣ ಅಂದ್ಕೋತಾನೆ. ಇಷ್ಟರಲ್ಲಿ ಅಲ್ಲಿಗೆ ವೆನ್ನೆಲಾ ವಿನಯ್ ಬರುತ್ತಾರೆ. ರಮೇಶ್ ಹಾಸಿನಿಯ ಪರಿಸ್ಥಿತಿ ನೋಡಿ ಬಹಳ ದುಃಖ ಪಡುತ್ತಾರೆ. ಅಕ್ಕ, ನೀನೇನು ದುಃಖ ಪಡಬೇಡ, ಸಾಲ ಎಲ್ಲವನ್ನು ತೀರ್ಸೋಣ ಅಕ್ಕ, ತಗೋ ದುಡ್ಡು ಎನ್ನುತ್ತಾ ಸ್ವಲ್ಪ ದುಡ್ಡು ತೆಗೆದು ಹಾಸಿನಿಗೆ ಕೊಡುತ್ತಾಳೆ ವೆನ್ನೆಲಾ. ಅದನ್ನು ನೋಡಿ ಹಾಸಿನಿ ಕಣ್ಣೀರು ಹಾಕಿಕೊಳ್ಳುತ್ತಾಳೆ.
ನಿನ್ನನ್ನು ಬಹಳ ಅವಮಾನಿಸಿದೆ ತಂಗಿ, ನನ್ನನ್ನು ಕ್ಷಮಿಸು. ತಾಯಿಗಿಂತ ಹೆಚ್ಚಾಗಿ ಬದುಕಬೇಕು ಅಂದ್ಕೊಂಡೆ, ಹೀಗೆ ಸಮಸ್ಯೆಯನ್ನು ತಂದ್ಕೊಂಡೆ. ಈ ದಿನ ಮತ್ತೆ ನೀನು ನನ್ನನ್ನ ಕಾಪಾಡದೆ ನನಗೆ ಹೊಸ ಜೀವನ ಕೊಟ್ಟಿದ್ದೀಯಾ. ನಿನ್ನ ಋಣ ತೀರ್ಸಲಾರೆ ಅಮ್ಮ. ಬಾ ಅಕ್ಕ, ನಮ್ಮ ಮನೆಗೆ ಹೋಗೋಣ, ಎಲ್ಲ ಸೇರಿಯೇ ಬದುಕೋಣ, ಯಾವ ಸಮಸ್ಯೆ ಆದರೂ ಒಟ್ಟಾಗಿ ಪರಿಹರಿಸೋಣ. ಏನಂತೀರ ಬಾವಾ? ಬಹಳ ಸಂತೋಷ ತಾಯಿ, ನನ್ನನ್ನು ಕಾಪಾಡೋದು ಅಲ್ಲದೆ ನಿನ್ನ ಅಕ್ಕನ ಮನಸ್ಸನ್ನು ಬದಲಾಯಿಸಿದೀಯಾ. ಇನ್ನು ಮೇಲಿಂದ ಎಲ್ಲರೂ ಜೊತೆಯಾಗಿ ಬದುಕೋಣ ಬನ್ನಿ. ಐಕ್ಯಮತ್ಯವೇ ಮಹಾಬಲ ಅಂತ ಆಗ ಯಾವಾಗಲೂ ಅಂದ್ಕೊಂಡೆ. ಇಷ್ಟು ದಿನಕ್ಕೆ ಈಗ ಅದರ ಬೆಲೆ ತಿಳಿದಿದೆ. ಬಾ ತಮ್ಮ, ನಾವು ಮನೆಗೆ ಹೋಗೋಣ. ಬಾ ಅಣ್ಣಯ್ಯ, ಹೋಗೋಣ. ಹಾಗೆ ಆ ಕುಟುಂಬವೆಲ್ಲ ಸೇರಿ ತಮ್ಮ ಮನೆಗೆ ಹೊರಡುತ್ತಾರೆ. ಇನ್ನು ಆ ನಂತರ ವಿನಯ್ ಮಾಡುವ ಹಾಲಿನ ವ್ಯಾಪಾರದಲ್ಲಿ ರಮೇಶ್ ಸಹಾಯವಾಗಿರುತ್ತಾನೆ. ಹಾಸಿನಿ ವೆನ್ನೆಲ ಇಬ್ಬರು ಮನೆ ಹತ್ರನೇ ಇದ್ದು ತಮ್ಮ ಗಂಡಂದರಿಗೆ ಅಡಿಗೆ ತಿಂಡಿ ಮಾಡ್ತಾ ಇರ್ತಾರೆ. ಹಾಗೆ ಆ ಕುಟುಂಬ ಸಂತೋಷದಿಂದ ಬದುಕುತ್ತೆ.